ಆ
ಎತ್ಕೊಂಡಿದ್ದೆ ನಾನು. ನೋಡಿ I friends, ಇವನು ನನ್ನ ಮೊಮ್ಮಗ ಅಂತೀನಿ.
ಅಜ್ಜಿ.
ನಾನು ಅಜ್ಜಿ ಆಗ್ಬಿಟ್ಟೆ. ಓ, ಅಜ್ಜಿ ಬತ್ತವಳೆ ಅಂತ, ಅಜ್ಜಿ ಬತ್ತವಳೆ ಅಂತ,
ಸಂತೂರ್ ಅಜ್ಜಿ, ಸಂತೂರ್ ಅಜ್ಜಿ.
ಸಂತೂರ್ ಅಜ್ಜಿ ಬತ್ತವಳೆ ಅಂತನಾ? ಹಾ.
ನಮಸ್ತೆ. ನಮ್ಮನೇಲಿ ನಾವು ಪಿತೃಪಕ್ಷ ಹಬ್ಬ ಹೇಗೆ ಮಾಡ್ತೀವಿ ಅಂತ ನೋಡಿ. ಮೊದಲು ಬಾಳೆ ಎಲೆ ಇಟ್ಟು, ಬಾಳೆ ಎಲೆ ಮೇಲೆ ಸ್ವಲ್ಪ ಅಕ್ಕಿ ಇಟ್ಟು, ಕಳಸನ ಇಟ್ಟು ರೆಡಿ ಮಾಡಿಕೊಂಡೆ. ನಾವು ಎಡೆ ಇಡ್ತಾ ಇರೋದು ನಮ್ಮ ಅಣ್ಣನಿಗೆ ಮತ್ತು ನಮ್ಮ ಅಪ್ಪಗೆ, ನಮ್ಮ ಅಜ್ಜಿ ತಾತಾಗೆ ನಾನು ಎಡೆ ಇಡ್ತಾ ಇರೋದು. ಯಾವಾಗಲೂ ಅಮ್ಮನೇ ಮಾಡ್ತಿದ್ರು. ಅವ್ರಿಗೇನೇನು ಇಷ್ಟ ಎಲ್ಲ ತಿಂಡಿಗಳನ್ನು ಮಾಡ್ತಾರೆ. ನಮ್ಮ ಚಿಕ್ಕಮ್ಮನೇ ಮಾಡಿಕೊಡ್ತಾರೆ ವಡೆ, ಕಜ್ಜಾಯ, ಚಕ್ಲಿ, ನಿಪ್ಪಟ್ಟು ಎಲ್ಲ. ನಮ್ಮ ಅಣ್ಣ ಮನೇಲಿ ಅವರೇ ಅಡುಗೆ ಮಾಡ್ತಾರೆ. ನಮ್ಮ ಕೈಲಿ ಅಡುಗೆ ಮಾಡಿಸ್ಕೊಡಲ್ಲ, ನಾವೇ ಅಡುಗೆ ಮಾಡ್ಕೊಡ್ತೀವಿ. ಅದನ್ನೇ ಇಡು, ನೀನೇನು ಮಾಡೋಕ್ಕೆ ಹೋಗಬೇಡ ಅಂಥೇಳಿ ನನ್ನ ಕೈ ಯಾರೂ ಕೂಡ ಅಲ್ಲಿ ಅಡುಗೆ ಮಾಡಿಸ್ಕೊಟ್ಟಿಲ್ಲ. ಅವರೇ ಎಲ್ಲ ಅಡುಗೆನೂ ಮಾಡಿದರು. ಚಕ್ಲಿ, ನಿಪ್ಪಟ್ಟು ಎಲ್ಲ ಕೂಡ ನಮ್ಮ ಚಿಕ್ಕಮ್ಮ ದೊಡ್ಡಪ್ಪ ಮನೆಯಿಂದನೇ ಎಲ್ಲ ಕೊಟ್ಟರು. ಎಲ್ಲನೂ ನೀಟಾಗಿಟ್ಟು ನಾನು ನಮ್ಮ ತಂದೆಯವ್ರದ್ದು ಹಳೆ ಬಟ್ಟೆಗಳು ಎಲ್ಲ ಇತ್ತು, ಅದಕ್ಕೆ ಹೊಸ ಬಟ್ಟೆನ ತಂದು, ನಮ್ಮ ಅಜ್ಜಿಗೆ ಹೊಸ ಸೀರೆನ ತಂದು ಪೂಜೆನ ಸ್ಟಾರ್ಟ್ ಮಾಡಿದೆ. ಪೂಜೆನ ಮಾಡಿದ್ವಿ. ನಮ್ಮನೇಲಿ ಹೀಗೆ ತುಂಬ ಸಿಂಪಲ್ಲಾಗಿ ನಾವು ಪೂಜೆ ಮಾಡೋದು. ನನಗೆ ಏನು ಶಕ್ತಿ ಇದೆ ಅಷ್ಟರಲ್ಲೇ ನಾನು ನನ್ನ ತಂದೆ ಮತ್ತು ನನ್ನ ಅಣ್ಣ, ನನ್ನ ಅಜ್ಜಿ ತಾತಾಗೆ ನಾನು ಕೈ ಮುಗ್ದೆ.
ನಮ್ಮ ಅಣ್ಣ.
ಪಿತೃಪಕ್ಷ ಮಾಡಿ ಹೊರಗಡೆ ಕೂತಾರೆ.
ಹ್ಞೂ, ಇವರು ನಮ್ಮ ಅಣ್ಣ.
ನಿಖಿಲ್ ಕುಮಾರಸ್ವಾಮಿ ಅವ್ರ ಅಭಿಮಾನಿ.
ಓ ಹೌದಾ? ಪಕ್ಕನಾ?
ನಾ
ಈ ವರ್ಷನಾ? ಯಾರು ಇವರು?
ನಾನು
ಹಿರಿಯವ್ರಿಗೆ ಎಡೆ ಇಟ್ಟು ಬಾಗಿಲು ಹಾಕ್ಕೊಂಡು ಈಚೆ ಬಂದ್ವಿ. ಎಲ್ಲರೂ ಈಚೆ ಕೂತ್ಕೊಂಡ್ವಿ. ಬಾಗಿಲು ಓಪನ್ ಮಾಡೋಣ ಅಂತ ಹೇಳಿ ಇವಾಗ ನಾನು ಬಂದೆ. ಮತ್ತೆ ಡೋರ್ ಓಪನ್ ಮಾಡಿ ಮತ್ತೆ ಹಣ್ಣು ಕಾಯಿ ಎಲ್ಲ ಒಡೆದು ಅವ್ರಿಗೆ ಮತ್ತೆ ಪೂಜೆ ಮಾಡಬೇಕು. ನಮಗೆ ಆರೋಗ್ಯ, ಆಯಸ್ಸು, ನೆಮ್ಮದಿ ಕೊಡಿ ಅಂತ ಅಷ್ಟೇ, ನಮ್ಮ ಕುಟುಂಬನ ಚೆನ್ನಾಗಿಟ್ಟಿರಪ್ಪ ಅಂತ ಕೇಳಿಕೊಂಡು ಅದಾದಮೇಲೆ ನಾನು ಹಸ್ದಿದ್ದೆ. ಹಾಗಾಗಿ ನಾವು ಎಡೆಲಿ ಏನಿಟ್ಟಿದ್ವಿ ಅದನ್ನೇ ನಾನು ಉಪವಾಸ ಬಿಟ್ಟೆ. ಪ್ರತಿ ವರ್ಷವೂ ನಾನು ಹೀಗೆ ಇಷ್ಟೇ ನಾವು ಪೂಜೆ ಮಾಡೋದು. ಜಾಸ್ತಿ ಎಲ್ಲ ಅದ್ಧೂರಿಯಾಗೆಲ್ಲ ಮಾಡಕ್ಕೆ ಮಾಡೋಕ್ಕೋಗಲ್ಲ. ತುಂಬ ಸಿಂಪಲ್ಲಾಗಿ ಇಷ್ಟರಲ್ಲಿ ಬೆಳಗ್ಗೆ ಹೋಗ್ತೀನಿ, ಮತ್ತು ನೈಟು ಎಷ್ಟೊತ್ತಾದ್ರೂ ವಾಪಸ್ಸು ಬೆಂಗಳೂರಿಗೆ ನಾವು ಬಂದುಬಿಡ್ತೀವಿ. ಪೂಜೆ ಎಲ್ಲ ಮುಗೀತು. ಬೆಂಗಳೂರು ವಾಪಸ್ ಹೋಗಬೇಕು. ಹಾಗಾಗಿ ಎಡೆ ಎಲ್ಲ ಎತ್ತಿ ಪಾತ್ರೆ ಎಲ್ಲ ತೊಳೆದು ಹೊರಡೋಕ್ಕೆ ರೆಡಿಯಾದೆ. ನಾನು ಈ ತವ್ರ ಮನೆಗೆ ಮಗಳಾಗಿ ಮಗನಾಗಿ ನಾನು ನನ್ನ ಕೈಲಾದಷ್ಟು ಮಾಡ್ತಿದ್ದೀನಿ. ಯಾವತ್ತೂ ತವ್ರ ಮನೆ ಋಣನ ತೀರ್ಸೋಕ್ಕಾಗಲ್ಲ. ವರ್ಷಕ್ಕೊಂದ್ಸಲ ಬರ್ತೀನಿ. ಇಷ್ಟು ನನ್ನ ಕೈಲಾದತ್ತ ನಾನು ಪೂಜೆ ಮಾಡಿಕೊಂಡು ವಾಪಸ್.
ಹೊರಟ್ವಿ ಇವಾಗ, ಎಲ್ಲ ಮುಗೀತು. ಆ.